ನೀನು ಯಾರು ಗೊತ್ತಾ? ನೀನು ಶಕ್ತಿಶಾಲಿ. ನೀನು ಬದಲಾಗಬಲ್ಲೆ. ನೀನು ಕನಸು ಕಾಣಬಲ್ಲೆ ಮತ್ತು ಅದನ್ನು ನಿಜವಾಗಿಯೂ ಮಾಡಬಲ್ಲೆ. ಎಷ್ಟು ಬಾರಿ ನೀನು ಸೋತಿದ್ದೀಯಾ, ಎಷ್ಟು ಬಾರಿ ಜೀವನ ನಿನ್ನನ್ನು ನೆಲಕ್ಕಿಳಿಸಿದೆ, ಅದು ಮುಖ್ಯವಲ್ಲ. ಮುಖ್ಯವಾದದ್ದು ನೀನು ಎಷ್ಟು ಬಾರಿ ಬಿದ್ದರೂ ಮತ್ತೆ ಎದ್ದು ನಿಂತೀಯ ಅನ್ನೋದು. ಜೀವನ ಎಲ್ಲರಿಗೂ ಸಮಾನವಲ್ಲ. ಕೆಲವರು ಸುಲಭವಾಗಿ ಗೆಲ್ಲುತ್ತಾರೆ, ಕೆಲವರು ಕಷ್ಟದ ಹಾದಿ ಹಿಡಿಯಬೇಕು. ಆದರೆ ನಿನ್ನ ಕತೆ, ನಿನ್ನ ಹೋರಾಟವೇ ನಿನ್ನ ಶಕ್ತಿ. ಏಕೆಂದರೆ ನಿನ್ನೊಳಗಿನ ಬೆಂಕಿಯ ತೀವ್ರತೆಯೇ ನಿನ್ನ ಯಶಸ್ಸನ್ನು ನಿರ್ಧರಿಸುತ್ತದೆ. ಈ ದಿನದ ಬಗ್ಗೆ ಯೋಚಿಸು. ಈ ಕ್ಷಣವೇ ಆರಂಭ. ನಿನ್ನೆ ಹೋಗಿಬಿಟ್ಟಿದೆ, ನಾಳೆ ಯಾರಿಗೂ ಗೊತ್ತಿಲ್ಲ. ಆದರೆ ಈಗ ನಿನ್ನದು, ನಿನ್ನ ಕನಸು ಎಷ್ಟೇ ದೊಡ್ಡದಾದರೂ ಸಾಧ್ಯ. ಆ ಕನಸುಗಳು ನಿನ್ನನ್ನು ಎದುರಿಸಬೇಕು, ಏಕೆಂದರೆ ನಿನ್ನ ಶಕ್ತಿ ಎಷ್ಟಿದೆ ಅನ್ನೋದು ಅರ್ಥವಾಗಬೇಕು. ಪ್ರತಿ ಬೆಳಗ್ಗೆಯೂ ಎದ್ದು ಎದ್ದುಕೊಳ್ಳುವಾಗ ಕೇಳು ನಿನಗೆ, ನಾನು ಇಂದು ಏನನ್ನು ಸಾಧಿಸಬಲ್ಲೆ? ನಾನು ನನ್ನ ಗುರಿಗೆ ಎಷ್ಟು ಹತ್ತಿರ ಹೋಗಬಹುದು? ಅದು ಓದಾಗಲಿ, ಕೆಲಸವೋ, ನಿನ್ನ ಕ್ರಿಯೆಯಲ್ಲೋ ಇರಬಹುದು. ಆದರೆ ಏನು ಮಾಡುತ್ತೀಯಾ ಎಂಬುದು ಮುಖ್ಯವಲ್ಲ, ನೀನು ಅದು ಎಷ್ಟು ಭಾವದಿಂದ ಮಾಡುತ್ತೀಯಾ ಎಂಬುದೇ ಮುಖ್ಯ. ಪ್ರೀತಿಯಿಂದ, ಶ್ರದ್ಧೆಯಿಂದ, ಅಸಾಧ್ಯವಾದದ್ದನ್ನು ಸಾಧಿಸುವ ಮನಸ್ಸಿನಿಂದ ಸಾಗು. ಏನು ಬೇಕಾದರೂ ಸಾಧಿಸಬಹುದು ನೀನು. ಎದರು ಎದರುವುದು ನಿಜ, ವಿಫಲತೆ ನಿಜ, ಆದರೆ ನಿಲ್ಲಬೇಡ. ಮತ್ತೆ ಎದ್ದು ನಿಲ್ಲು, ಮತ್ತೆ ಪ್ರಯತ್ನಿಸು, ಮತ್ತೆ ನಸು ನಗು ಮೂಡಿಸು. ಇದು ನಿನ್ನ ಸಮಯ. ನಿನ್ನನ್ನು ಯಾರೂ ತಡೆಯಲಾರರು. ಹೊರಗಿನವರು ಅಲ್ಲ, ಒಳಗಿನ ಭಾವವೇ ನಿನ್ನ ನಿಜವಾದ ಶತ್ರು. ಆ ಭಯವನ್ನೇ ನಿನಗೆ ಶಕ್ತಿಯನ್ನಾಗಿ ಮಾಡು. ನೀನು ಬದಲವಾ ಬದಲಾವಣೆಯಾಗು. ಈ ಜಗತ್ತಿಗೆ ನಿನ್ನ ಒಂದು ಹೆಜ್ಜೆ ಹಾಕು. ಈ ಕ್ಷಣದಿಂದ ಪ್ರಾರಂಭಿಸು. ನೀನು ಕನಸು ಕಾಣು, ಪ್ರಯತ್ನಿಸು, ಯಶಸ್ವಿಯಾಗು. ಹೆಚ್ಚು ಬೇಡ, ನಿನ್ನೊಳಗಿನ ನಂಬಿಕೆ ಸಾಕು. ನೀನು ಶಕ್ತಿಶಾಲಿ, ನೀನು ಅಪಾರ, ನೀನು ಅಸಾಧ್ಯವಾದದ್ದನ್ನು ಸಾಧಿಸುತ್ತೀಯ. ಧನ್ಯವಾದಗಳು.